ಹಾಯ್ ಇವಾಗ ಅವರೆಕಾಯಿ Season ಅಲ್ವಾ, ಹಾಗಾಗಿ ಊರ ಕಡೆ ಎಲ್ಲರ ಮನೇಲೂ ಕೂಡ ಒಚ್ಚಾವಿಗೆ ಮಾಡಿ ಚಿಲಕವ್ರೆ ಸಾಂಬಾರು ಮಾಡ್ತಾ ಇರ್ತಾರೆ. ಈ ನಮ್ಮ ಇವತ್ತು ನಮ್ಮ ಮನೇಲೂ ಕೂಡ ಅದನ್ನೇ ರೆಡಿ ಮಾಡ್ತಾಯಿದ್ರು. ಅದ್ರ ಜೊತೆಗೆ ನಾನು ಸ್ವಲ್ಪ ಗಸಗಸೆ ಪಾಯಸ ಮಾಡಿದ್ದೆ. ಎಲ್ಲರೂ ಕೂಡ ಕುತ್ಕೊಂಡು ಊಟ ಮುಗಿಸಿ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು. ಈ ಥರ ಅರ್ಜೆಂಟಾಗಿ ಹೊರಗಡೆ ಹೋಗುವಾಗ ಲಿಪ್ಸ್ಟಿಕ್ಕು, ಮಸ್ಕರ, ಫೌಂಡೇಶನ್ ಎಲ್ಲ ಹುಡುಕಿ makeup ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅನಿಸ್ತಿರುತ್ತೆ. ಅದಕ್ಕೆ ನಾನು nyb ಅವರ ಆಲ್ ಇನ್ ಒನ್ makeup ಕಿಟ್ನ ಯಾವಾಗಲೂ ಇಟ್ಕೊಂಡಿರ್ತೀನಿ. ಇದು ಬರೀ ಆರುನೂರ ನಲ್ವತ್ತೊಂಬತ್ತು ರೂಪಾಯಿ ಗೊತ್ತಾ. ಮೊದಲು ಇದರಲ್ಲಿ ಯಾವ ಥರ makeup ಮಾಡೋದಂತ ತೋರಿಸ್ಬಿಡ್ತೀನಿ ನೋಡಿ. ಫಸ್ಟು ನಾನು ಪ್ರೈಮರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಸಿಲಿಕಾನ್ ಬೇಸ್ಡ್ ಆಗಿರೋದ್ರಿಂದ ನಮ್ಮ ಸ್ಕಿನ್ ಪೋರ್ಸ್ನ ಬ್ಲರ್ ಮಾಡುತ್ತೆ. ಇನ್ನು ನೆಕ್ಸ್ಟ್ ಬಂದು ನಾನು ಬಿ ಬಿ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಫೌಂಡೇಶನ್ ಇಷ್ಟ ಆಗಲ್ಲ ನೋಡಿ, ಆರಾಮಾಗಿ ಅವರು ಈ ಬಿ ಬಿ ಕ್ರೀಮ್ನ ಅಪ್ಲೈ ಮಾಡ್ಬೋದು. ಇದು ನೀಟಾಗಿ ಬ್ಲೆಂಡ್ ಆಗುತ್ತೆ ಆಯಿತಾ. ಇನ್ನು ಫೇಸ್ನ ಸೆಟ್ ಮಾಡ್ಕೊಳ್ಳಿಕ್ಕೆ ಕಾಂಪ್ಯಾಕ್ಟ್ ಪೌಡರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಸ್ಕಿನ್ಗೆ ಮ್ಯಾಟ್ ಫಿನಿಶಿಂಗ್ ಲುಕ್ನ ಕೊಡುತ್ತೆ, ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಇನ್ನು ಈ ಬ್ಲಷು, ಈ ಬ್ಲಷ್ ಬಂದು ಎಲ್ಲ ಸ್ಕಿನ್ ಟೋನ್ಗೂ ಸೂಟ್ ಆಗುತ್ತೆ ಆಯಿತಾ. ನಾನು ಕೈಯಲ್ಲೇ ಸ್ವಲ್ಪ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ ನೋಡಿ. ಇನ್ನು ನೆಕ್ಸ್ಟ್ ಬಂದು ನಾನು ಕಾಜಲ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಈ ಕಾಜಲ್ ಬಂದು ಸ್ಮಡ್ಜ್ ಪ್ರೂಫ್ ಆಗಿರುತ್ತೆ, ಜೊತೆಗೆ ವಾಟರ್ ಪ್ರೂಫ್ ಕೂಡ. ಹಾಗೆ ಮಸ್ಕರ ನಮ್ಮ ಲ್ಯಾಶಸ್ಗೆ ಒಂದು ವಾಲ್ಯೂಮ್ನ ಕೊಡುತ್ತೆ ಇದು, ನೀವೇನು ಅಬ್ಸರ್ವ್ ಮಾಡ್ಬೋದು. ಇನ್ನು ನೆಕ್ಸ್ಟು ಲಿಪ್ಸ್ಟಿಕ್ನ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಈ ಲಿಪ್ಸ್ಟಿಕ್ ಮಾತ್ರ ಕ್ರೀಮಿ ಆಗಿದೆ ಆಯಿತಾ. ಹಾಗೆ ಲಿಪ್ಸ್ ಮೇಲೆ ಒಳ್ಳೆ ನರಿಶ್ಮೆಂಟ್ ಕೂಡ ಕೊಡುತ್ತೆ. ಇನ್ನು ಕೊನೆಯದಾಗಿ ನಾನು ಸೆಟ್ಟಿಂಗ್ ಸ್ಪ್ರೇನ ಅಪ್ಲೈ ಮಾಡಿಕೊಂಡು ಮೇಕಪ್ನ ಕಂಪ್ಲೀಟ್ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿದೆ ನೋಡಿ ಈ ಲುಕ್ಕು. ಸಿಂಪಲಾಗಿ ನಾವು ಪಟ್ಟಂತ ರೆಡಿ ಆಗಿಬಿಡ್ಬೋದು. ಇನ್ನು ಪ್ರಾಡಕ್ಟ್ ಬೇಕು ಅನ್ನೋಂಗಿದ್ರೆ ನಾನು ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ ನೋಡಿ ಆಯಿತಾ.